ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಗೆ ನಮಸ್ಕಾರ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ದಿನದ ವಿಡಿಯೋದಲ್ಲಿ ಸೀಕ್ರೆಟ್ ಪವರ್ಫುಲ್ ಮೆಥಡನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ನೀವು ಏನಾದರೂ ಸರಿ ನಿಮ್ಮ ಕೋರಿಕೆಗಳನ್ನು ಹೇಳ್ಕೊಂಡ್ರೆ ಸಾಕು, 24 ಗಂಟೆಯಲ್ಲೇ ನಿಮ್ಮ ಕೋರಿಕೆ ನೆರವೇರುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ನೀವು ಒಂದು ಸರಿ ಟ್ರೈ ಮಾಡಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ ನೀವು ಎಂತಹ ಕೋರಿಕೆ ಇದ್ದರೂ ಆ ಒಂದು ಕೋರಿಕೆ ಅನ್ನೋದು ನೆರವೇರುತ್ತೆ, 24 ಗಂಟೆಯಲ್ಲೇ ನೆರವೇರುತ್ತೆ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ, ನಿಮ್ಗೆ ಆಗ ಅರ್ಥ ಆಗುತ್ತೆ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಹಾಗಾದರೆ ಈ ಪವರ್ಫುಲ್ ಮೆಥಡನ್ನು ನಾವು ಯಾವ ಟೈಮಲ್ಲಿ ಮಾಡಬೇಕು, ಯಾವ ವಾರ ಮಾಡಬೇಕು, ಎಷ್ಟು ಸಾರಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ದಿನ ಸ್ಟಾರ್ಟ್ ಮಾಡಬೇಕು ಅನ್ನೋದಾದರೆ ನೀವು ಸ್ನೇಹಿತರೆ ಯಾವ ದಿನ ಬೇಕಾದರೂ ಸ್ಟಾರ್ಟ್ ಮಾಡ್ಬೋದು. ಆದರೆ ನಾಳೆ ಅಮಾವಾಸ್ಯೆ ಶುಕ್ರವಾರ ಇದೆ, ಹಾಗಾಗಿ ನಾಳೆ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಯಾವ ಟೈಮಲ್ಲಿ ನಾವು ಈ ರೀತಿಯಾಗಿ ಮಾಡಬೇಕು ಅನ್ನೋದಾದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಸ್ನೇಹಿತರೆ. ಇದನ್ನು ಬೆಳಗ್ಗೆ ನೀವು 4:30ರಿಂದ 6 ಗಂಟೆ ಒಳಗಡೆ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಬೇರೆ ಆಪ್ಷನ್ನೇ ಇಲ್ಲ ಸ್ನೇಹಿತರೆ. ನಮ್ಗೆ ಒಳ್ಳೇದಾಗಬೇಕು, ನಮ್ಮ ಆಸೆಗಳು ನೆರವೇರಬೇಕು, ನಾವು ಏನು ಅಂದ್ಕೊಂಡ್ರೆ ಅದು ಆಗಬೇಕು ಅಂತ ನೀವು ಅಂದ್ಕೊಳ್ಳೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನಾವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ರಿಸ್ಕ್ ತೊಗೊಂಡು ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋದ್ರಿಂದ ಎಷ್ಟೋ ದಿನದ ಕೋರಿಕೆ ನಮಗೆ ನೆರವೇರಿಲ್ಲ ಅನ್ನೋದು ಕೂಡ ನಿಮಗೆ ನೆರವೇರುತ್ತೆ ಸ್ನೇಹಿತರೆ. ಈಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋಕ್ಕಾಗಲ್ಲ ಅಂತ ಮಾತ್ರ ಹೇಳಕ್ಕೆ ಹೋಗ್ಬೇಡಿ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಕೆಲಸವನ್ನು ಮಾಡಿ, ತುಂಬ ದಿನದ ಆಸೆ ಕೋರಿಕೆ ಕೂಡ ನೆರವೇರುತ್ತೆ. ಅದರಲ್ಲೂ varahi ದೇವಿಗೆ ಶುಕ್ರವಾರ ಅಮಾವಾಸ್ಯೆ ಬಂದಿದೆ ಸ್ನೇಹಿತರೆ, ತುಂಬಾ ಪವರ್ಫುಲ್ ಡೇ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನನ ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ನಾಳೆ ಬೆಳಗ್ಗೆ ಎದ್ದು ಈ ರೀತಿಯಾಗಿ ಸ್ನಾನ ಮಾಡೇ ಈ ಕೆಲಸವನ್ನು ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದು ನೀವು ಮುಖವನ್ನು ತೊಳ್ಕೊಂಡು ನೀವು ಈ ಕೆಲಸವನ್ನು ಮಾಡ್ಬೋದು. ಅಥವಾ ಸ್ನಾನ ಮಾಡಿಕೊಂಡೇ ಮಾಡ್ತೀನಿ ಅಂದರೆ ಖಂಡಿತ ಅದು ಇನ್ನೂ ಒಳ್ಳೆಯದು, ಸ್ನಾನ ಮಾಡ್ಕೊಂಡು ಕೂಡ ಮಾಡ್ಬೋದು. ಇಲ್ಲ ನನಗೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಸ್ನಾನ ಮಾಡೋಕ್ಕಾಗಲ್ಲ ಅನ್ನೋರು ಕೈಕಾಲು ಮುಖ ತೊಳ್ಕೊಂಡು ಕೂಡ ಈ ಕೆಲಸವನ್ನು ಮಾಡ್ಬೋದು. ಯಾವ ದಿನ ಮಾಡ್ತೀರಾ ಆ ದಿನ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ 4:30ರಿಂದ 6 ಗಂಟೆ ಒಳಗಡೆ ನೀವು ಎದ್ದು ಕೈಕಾಲು ಮುಖವನ್ನು ತೊಳ್ಕೊಂಡು ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ ಸ್ನೇಹಿತರೆ. ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ನಿಮ್ಮ ಮನೆ ದೇವರನ್ನು, ಕುಲ ದೇವರನ್ನು ನೆನೆಸ್ಕೊಂಡು, varahi ದೇವಿಯನ್ನು ನೆನೆಸ್ಕೊಂಡು ಯೂನಿವರ್ಸಲ್ಗೊಂದು thanks ಹೇಳ್ತಾ ನೀವು ಈ ಒಂದು ಏನು ನಿಮ್ಮ ಒಂದು ಕೋರಿಕೆ ಇರುತ್ತೆ, ತುಂಬ ದಿನದಿಂದ ಆ ಕೋರಿಕೆ ನನಗೆ ನೆರವೇರಿಲ್ಲ, ನನಗದು ಬೇಕೇ ಬೇಕು, ನನಗೆ ಈ ಕೆಲಸ ಆಗಲೇಬೇಕು ಅಂತ ಒಂದು ಗಟ್ಟಿ ನಿರ್ಧಾರದಿಂದ ನೀವು ಆ ಏನು ಒಂದು ಕೋರಿಕೆ ಇರುತ್ತೆ ಅದನ್ನು ನೀವು ಮನಸ್ಸಲ್ಲೇ ನೀವು ನೆನೆಸ್ಕೊಬೇಕಾಗತ್ತೆ. ನನಗೆ ಈ ಕೆಲಸ ಆಗಬೇಕು ಅಮ್ಮ ಅಂತ ನೀವು varahi ದೇವಿಗೆ ಕೇಳ್ಕೊತ ನೀವು ಒಂದು 2 ನಿಮಿಷ ಅಥವಾ ಒಂದು 5 ನಿಮಿಷ ಆ ಒಂದೇ ಜಾಗದಲ್ಲಿ ಕೂತ್ಕೊಂಡು ನೀವು ಅದನ್ನು ಧ್ಯಾನ ಮಾಡಬೇಕಾಗತ್ತೆ. ಅಂದರೆ ನೀವು ಮನಸ್ಸಲ್ಲೇ ನೀವು ಬೇಡ್ಕೊಬೇಕಾಗತ್ತೆ. ಇದು ಕೋರಿಕೆ ಸ್ನೇಹಿತರೆ, ತುಂಬ ದೊಡ್ಡ ಕೋರಿಕೆ ಬೇಡ. ಮೊದಲು ಮೊದಲು ನೀವು ಸಣ್ಣ ಸಣ್ಣ ಕೋರಿಕೆಗಳನ್ನು ಹೇಳ್ಕೊಳ್ಳಿ. ನೆರವೇರಿದ್ದಾದಮೇಲೆ ಮತ್ತೆ ನೆಕ್ಸ್ಟು ದೊಡ್ಡ ಕೋರಿಕೆನ ಹೇಳ್ಕೊಳ್ಳಿ. ಹಾಗಾಗಿ ಒಂದು ಸಣ್ಣ ಕೋರಿಕೆನ ನಮ್ಗೆ, ಅಮ್ಮ ನನಗಿಂಥ ಕೆಲಸ ಆಗಲೇಬೇಕು, ನನಗೆ ಕೆಲಸದಲ್ಲಿ ಪ್ರಮೋಷನ್ ಸಿಗಬೇಕು, ಅಥವಾ ಒಳ್ಳೆ ಕೆಲಸ ಆಗಬೇಕು, ಅಥವಾ ನಾನು ದುಡ್ದಿರೋಂಥ ದುಡ್ಡು ಕೈಯಲ್ಲಿ ನಿಲ್ಲಬೇಕು, ಅಥವಾ ನನ್ನ ಮಕ್ಕಳು ಮಾತು ಕೇಳಬೇಕು, ಅಥವಾ ನನಗೆ ಅನಾರೋಗ್ಯ ಇದೆ, ನನಗೆ ಆರೋಗ್ಯ ಸರಿ ಆಗಬೇಕು ಅಂತ ಯಾವುದೋ ಒಂದು ಕೋರಿಕೆನ ನೀವು ಮನಸ್ಸಲ್ಲಿ ನೆನೆಸ್ಕೊಂಡು varahi ದೇವಿಯನ್ನು ನೆನೆಸ್ಕೊಂಡು ಒಂದು 2 ನಿಮಿಷದಿಂದ 5 ನಿಮಿಷದವರೆಗೂ ನೀವು ಅದೇ ಒಂದು ಕೋರಿಕೆನ ನೀವು ಅಮ್ಮ ನೆರವೇರಿಸಿದಾಳೆ ಅನ್ನೋ ರೀತಿಯಾಗಿ ನೀವು ಮನಸ್ಸಲ್ಲೇ ನೀವು ನೆನೆಸ್ಕೊಬೇಕಾಗತ್ತೆ. ಪದೇ ನಿಮ್ಮ ಕೋರಿಕೆ ಏನಿರುತ್ತೆ ಆ ಕೋರಿಕೆನ ಒಂದು 2 ನಿಮಿಷ ಆದರೂ ನೀವು ನೆನೆಸ್ಕೊಬೇಕಾಗತ್ತೆ, ಮನಸ್ಸಲ್ಲಿ ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಹೇಳ್ಕೊಂಡ ನಂತರ ಇದರಲ್ಲೂ ಹಣಕ್ಕೆ ಸಂಬಂಧಪಟ್ಟಿದ್ದು ಯಾವುದೇ ಆದರೂ ಸರಿ ಸ್ನೇಹಿತರೆ, ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದು ನಾವು ಬರೆಯುವಂಥದ್ದು ಶುಕ್ರನಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಶುಕ್ರ ವೀನಸ್ ಅಂದ್ರೇ ನಮಗೆ ದುಡ್ಡು, ಶ್ರೀಮಂತಿಕೆ, ವೈಭೋಗ ಅಂತಲೇ. ಹಾಗಾಗಿ ನೀವು ದುಡ್ಡಿಗೆ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆ ಇದ್ದರೂ ಅದನ್ನು ಹೇಳ್ಕೊಬೇಕಾಗತ್ತೆ. ನಂತರ ನಿಮ್ಮ ಕೈಯಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ನೀವು ಲೆಫ್ಟು ರೈಟು ಎರಡಲ್ಲೂ ಬರ್ಕೊಂಬತ್ತು ಸ್ನೇಹಿತರೆ. ನಾನಿಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಮಾತ್ರ ತೋರಿಸ್ತಾ ಇದ್ದೀನಿ. ಇದು ಶುಕ್ರನ ಜಾಗ ಅಂತ. ಅಂದರೆ ನಮಗೆ ವೀನಸ್ಸು ಸ್ಟ್ರಾಂಗ್ ಆಗಬೇಕು, ಹಣಕಾಸಿನ ತೊಂದರೆ ನಿವಾರಣೆ ಆಗಬೇಕು ಅನ್ನೋದಾದರೆ ನಿಮಗೆ ಐಷಾರಾಮಿ ಜೀವನ ನಡಿಬೇಕು, ನಿಮಗೆ ಸಂಪತ್ತು ಬರಬೇಕು, ಹಣ ಬರಬೇಕು ಅನ್ನೋದಾದರೆ ನಮಗೆ ವೀನಸ್ಸು ಸ್ಟ್ರಾಂಗ್ ಇರಬೇಕು. ವೀನಸ್ಸು ಸ್ಟ್ರಾಂಗ್ ಅಂತಂದರೆ ಶುಕ್ರ ಸ್ಟ್ರಾಂಗ್ ಆಗಿರಬೇಕು ಅಂದರೆ ನೀವು ಹೆಬ್ಬೆರಳಿನ ಕೆಳಗಡೆ 24 ಅಂತ ಈ ನಂಬರ್ ಬರೆದು ರೌಂಡಾಗಿ ಈ ರೀತಿಯಾಗಿ ರೌಂಡ್ ಮಾರ್ಕ್ ಮಾಡಬೇಕಾಗತ್ತೆ. ಅದು ಬ್ಲೂ ಪೆನ್ನಲ್ಲಿ ಮಾತ್ರ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಬೇರೆ ಪೆನ್ ತೊಗೊಳಕ್ಕೆ ಹೋಗ್ಬೇಡಿ, ಬ್ಲೂ ಪೆನ್ನಲ್ಲಿ ಮಾತ್ರ ಬರ್ಕೊಬೇಕಾಗತ್ತೆ. 24 ಅಂತ ನೀವು ಎರಡೂ ಕೈಯಲ್ಲೂ ಬರ್ಕೊಬೋದು. ಆದರೆ ನಾನಿಲ್ಲಿ ಒಂದು ಕೈಯಲ್ಲಿ ಮಾತ್ರ ಬರ್ಕೊಂಡು ತೋರಿಸಿದ್ದೀನಿ, ನೀವು ಎರಡೂ ಕೈಯಲ್ಲೂ ಬರ್ಕೊಬೋದು. ಇನ್ನು ಇದೇ ಜಾಗದಲ್ಲಿ ನಾನೇನು 24 ಬರ್ದಿದ್ದೀನಲ್ಲ, ಯಾರಿಗೆ ಶುಕ್ರ ಸ್ಟ್ರಾಂಗ್ ಇಲ್ಲ ಅನ್ನೋರು ಶುಕ್ರವಾರದ ದಿನ ಅಂದರೆ ಫ್ರೈಡೇ ನಾಳೆ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ರೀತಿಯಾಗಿ ಬರ್ಕೊಳ್ಳೋದ್ರಿಂದ ನೀವು ಶುರು ಮಾಡೋದು ಫ್ರೈಡೇನೇ ಶುರು ಮಾಡಿ ತುಂಬಾ ಒಳ್ಳೆಯದು. ಪ್ರತಿದಿನವೂ ಬರ್ಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಯಾಕೆ ಅಂತಂದರೆ ಶುಕ್ರ ಅಂದ್ರೇ ಹಣಕ್ಕೆ ಸಂಬಂಧಪಟ್ಟಿದ್ದು. ನಮಗೆ ಐಷಾರಾಮಿ ಜೀವನ ಬೇಕು, ಹಣ ತುಂಬ ಬರಬೇಕು, ನಾವು ಕೊಟ್ಟಂಥ ಹಣ ವಾಪಸ್ ಬರಬೇಕು, ಅಥವಾ ನಾವು ದುಡಿದಂಥ ದುಡ್ಡು ಕೈಯಲ್ಲಿ ನಿಲ್ಲಬೇಕು ಅನ್ನೋದಾದರೆ ನೀವು ಈ ರೀತಿಯಾಗಿ ಪ್ರತಿದಿನ ಸ್ನಾನ ಆದಮೇಲೆ 24 ಅಂತ ನೀವು ಬರೆದು ಈ ರೀತಿಯಾಗಿ ರೌಂಡ್ ಮಾಡಬೇಕಾಗತ್ತೆ. ಪ್ರತಿದಿನ ಬರ್ಕೊಳ್ಳಿ. ಸ್ನಾನ ಮಾಡಿದ್ಮೇಲೆ ಹೊರಟೋಗುತ್ತೆ ಅನ್ನೋರು ಪ್ರತಿದಿನ ನೀವು ಈ ರೀತಿಯಾಗಿ ಬರ್ಕೊಬೇಕಾಗತ್ತೆ. ಅಂತಾರಲ್ಲ ಸ್ನೇಹಿತರೆ, ನಮ್ಮ ಜಾತಕದಲ್ಲಿ ಶುಕ್ರ ದಶೆ ಶುರು ಆಯಿತು ಅಂತ. ಹಾಗಾಗಿ ನಿಮಗೆ ಶುಕ್ರ ಸ್ಟ್ರಾಂಗ್ ಆಗಬೇಕು ಅಂತಂದರೆ ನಿಮಗೆ ಶುಕ್ರ ದಶೆ ಬರಬೇಕು, ಐಷಾರಾಮಿ ಜೀವನ ನಡೆಸಬೇಕು, ನಾವು 4 ಜನ ಥರ ಚೆನ್ನಾಗಿರಬೇಕು, ಅನ್ನೋದಾದರೆ ನೀವು ಈ ಹೆಬ್ಬೆರಳಿನ ಕೆಳಗಡೆ ಪ್ರತಿದಿನ ನೀವು 24 ಅಂತ ಬರೆದು ಆ 24ನ್ನು ರಾತ್ರಿ ಮಲಗೋ ಸಮಯದಲ್ಲಿ ನೋಡೋದಾಗಲಿ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಆ 24 ನಿಮ್ಮ ಕೈಯನ್ನು ನೋಡ್ತಾ 24 ನೋಡೋದಾಗಲಿ ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮಗೆ ಗೊತ್ತಾಗುತ್ತೆ ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನೀವೇ ನೋಡಿಬಿಟ್ಟು ಹೇಳ್ಬೋದು ಸ್ನೇಹಿತರೆ. ಎರಡನೇ ಮೆಥಡು ಏನು ಮಾಡಬೇಕು ಅಂದರೆ, ನೀವು ಒಂದು ವೈಟ್ ಶೀಟ್ ತೊಗೊಳ್ಳಿ ಸ್ನೇಹಿತರೆ. ವೈಟ್ ಶೀಟ್ ತೊಗೊಂಡು ಬ್ಲೂ ಪೆನ್ನಲ್ಲಿ ಈ ರೀತಿಯಾಗಿ ನಿಮ್ಮ ಹೆಸರನ್ನು ಬರೀಬೇಕಾಗತ್ತೆ. 24 ಅಂತ ಬರೆದು ಅದರ ಪಕ್ಕದಲ್ಲಿ ನಿಮ್ಮ ಹೆಸರು ಬರೀಬೇಕಾಗತ್ತೆ. ಇಲ್ಲಿ ನಾನು ತೋರಿಸಿದ್ದೀನಲ್ಲ, 1 2 3 ಅಂತ ನಾನು 24 ನಾನು ನಂಬರ್ಗಳನ್ನು ಹಾಕ್ಕೊಂಡಿದ್ದೀನಿ. ಅದರ ಪಕ್ಕದಲ್ಲಿ ಪ್ರತಿ ಒಂದು ಇದಕ್ಕೂ 24 ಒಂದು ಲೈನ್ ಹಾಕಿ ಶುಭ ಅಂತ ಬರೆದಿದ್ದೀನಿ. ಅಂದರೆ ಆ ಶುಭ ಅನ್ನೋ ಜಾಗದಲ್ಲಿ ನಿಮ್ಮ ಹೆಸರು ಬರೀಬೇಕಾಗತ್ತೆ. 24 ನಿಮ್ಮ ಹೆಸರು, 24 ನಿಮ್ಮ ಹೆಸರು, ಈ ರೀತಿಯಾಗಿ 24 ಸರಿ ಬರೀಬೇಕಾಗತ್ತೆ ಸ್ನೇಹಿತರೆ. ಯಾವ ಭಾಷೆಯಲ್ಲಿ ಬೇಕಾದರೂ ಬರೀಬೋದು. ನೀವು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ, ಹಿಂದಿಲಿ, ನಿಮ್ಗೆ ಯಾವ ಭಾಷೆ ಕಂಫರ್ಟಬಲ್ ಇರುತ್ತೋ ಆ ಭಾಷೆಯಲ್ಲಿ ಬರೀಬೋದು. ಈ ರೀತಿಯಾಗಿ ನಾವು ಶುಕ್ರವಾರದ ದಿನ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಶುಕ್ರನ ಸಂಖ್ಯೆ 24, ಹಾಗೆಯೇ ಶುಕ್ರ ಸ್ಟ್ರಾಂಗ್ ಆಗಬೇಕು ಅಂದರೆ ನಾವು ಕೈಯಲ್ಲಿ 24 ಅಂತ ಬರೆದು ನಂತರ ನಾವು ಈ ರೀತಿಯಾಗಿ ಪೇಪರ್ ಮೇಲೆ 24 ಅಂತ 24 ಸಾರಿ ಬರೆದು ನಮ್ಮ ಹೆಸರನ್ನು ಬರೆಯೋದ್ರಿಂದ 24 ಗಂಟೆಯಲ್ಲೇ ನಿಮ್ಮ ಕೋರಿಕೆ ನೆರವೇರುತ್ತೆ ಸ್ನೇಹಿತರೆ. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಈ ಕೆಲಸವನ್ನು ಮಾಡಿ, ಖಂಡಿತ ನಿಮ್ಮ ಆಸೆ ಅನ್ನೋದು ನೆರವೇರುತ್ತೆ. ಯಾಕೆ ಅಂತಂದರೆ ನಾವು ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ಮೊದಲು ನಿಮ್ಮ ಕೋರಿಕೆ ಚಿಕ್ಕ ಚಿಕ್ಕದಾಗಿರುವಂಥ ಕೋರಿಕೆನ ಬೇಡ್ಕೊಳ್ಳಿ. ನಂತರ ನೀವು ಆ ಕೋರಿಕೆ ನೆರವೇರಿದ ಮೇಲೆ ಸ್ವಲ್ಪ ದೊಡ್ಡ ಕೋರಿಕೆಗೆ ಹೋಗಿ ಸ್ನೇಹಿತರೆ. ಮೊದಲೇ ನೀವು ದೊಡ್ಡ ಕೋರಿಕೆನ ಬೇಡ್ಕೊಂಡಲ್ಲಿ ನಿಮಗೆ ಕೆಲಸ ಆಗಲಿಲ್ಲ ಅಂದಲ್ಲಿ ನಿಮಗೆ ಡಿಸಪಾಯಿಂಟ್ ಆಗುತ್ತೆ.
ನಾವು
ಹಾಗಾಗಿ ಮೊದಲು ನಾವು ಚಿಕ್ಕ ಚಿಕ್ಕ ಕೋರಿಕೆಗಳನ್ನು ನೆರವೇರಿಸ್ಕೊತಾ ಹೋಗಿ, ನಂತರ ನಿಮಗೆ ಗೊತ್ತಾಗುತ್ತೆ, ಹೌದು ನಾನು ಸ್ಟ್ರಾಂಗಾಗಿ ನಾನು ಬೇಡ್ಕೊಳ್ಳೋದ್ರಿಂದ ಅಮ್ಮ ನನಗೆ ಸ್ಟ್ರಾಂಗಾಗಿ ನನಗೆ ಯಾವುದೇ ಒಂದು ಕೋರಿಕೆಯೂ ನನಗೆ ನೆರವೇರಿಸ್ತಾಳೆ ಅಂತ ನಿಮಗೆ ಕಾನ್ಫಿಡೆಂಟ್ ಕೂಡ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಅದಕ್ಕೆ ಪ್ರತಿ ವಿಡಿಯೋದಲ್ಲೂ ಹೇಳೋದು, ನೀವು ಮೊದಲು ಚಿಕ್ಕ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳಿ. ನಿಮಗೆ ಒಂದು ನಂಬಿಕೆ ಅಂತ ಬರಬೇಕು. ಯಾವಾಗಲೂ ನಾವು ಏನೇ ಒಂದು ನಂಬಿಕೆ ಇಟ್ಟು ಮಾಡಿದ್ರೆ ಖಂಡಿತ ಆ ಕೆಲಸದಲ್ಲಿ ನಮಗೆ ಜಯ ಸಿಗುತ್ತೆ ಅಂತ ಹೇಳ್ತಿರ್ತೀನಿ. ಹಾಗಾಗಿ ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ಈ ರೀತಿಯಾಗಿ ಮಾಡಿ ನೋಡಿ, ಅಮ್ಮ ನಿಮ್ಮ ಆಸೆಗಳನ್ನು ನೆರವೇರಿಸ್ತಾಳೆ.
ಖಂಡಿತ.
ನೀವು ಏನು ಕೋರ್ಕೊಂಡ್ರಲ್ಲ ಆ ಆಸೆ ಒಂದು ಕೋರಿಕೆ ಹೇಳ್ಕೊಳ್ಳಿ ಸ್ನೇಹಿತರೆ. ಮೊದಲು ನೀವು ಯಾವಾಗಲೂ 2 3 ಹೇಳ್ಕೊಳಕ್ಕೆ ಹೋಗ್ಬಿಡಿ. ಒಂದು ಕೋರಿಕೆ ಬಲವಾಗಿ ನೀವು ನಂಬಿ, ಖಂಡಿತ ಅಮ್ಮ ನನಗೆ ಈ ಕೋರಿಕೆ ನೆರವೇರಿಸ್ತಾಳೆ ಅನ್ನೋ ಒಂದು ಬಲವಾದ ನಂಬಿಕೆ ಇಟ್ಕೊಳ್ಳಿ. ಖಂಡಿತ ಆಗ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇನ್ನು ಬರೆದಿರೋ ಪೇಪರ್ ಏನು ಮಾಡಬೇಕು ಅನ್ನೋದಾದರೆ, ನೀವು ಹಾಗೇನೆ ನಿಮ್ಮ ಹತ್ರನೂ ಹಾಗೇನೇ ಒಂದು ಬುಕ್ಕಲ್ಲಿ ನೀವು ಇಟ್ಕೊಬೋದು. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಹರಳಿ ಮರದ ಕೆಳಗಡೆ ಕೂಡ ತೊಗೊಂಡೋಗಿ ಹಾಕ್ಬೋದು. ಇಲ್ಲ ಅಂದರೆ ನೀವು ಒಂದು ಬುಕ್ಕಲ್ಲೇ ಬರ್ಕೊಂಡು ಆ ಬುಕ್ಕಲ್ಲೇ ಯಾವಾಗಲೂ ನೀವು 24 ಅಂತ ನೋಡೋದಾಗಲಿ, ಅಥವಾ ನಿಮ್ಮ ಕೋರಿಕೆನ ಹೇಳ್ಕೊಳ್ಳೋದಾಗಲಿ ಈ ರೀತಿ ಕೂಡ ಮಾಡ್ತಾ ಹೋಗ್ಬೋದು ಸ್ನೇಹಿತರೆ. ಇಲ್ಲ ಅಂದರೆ ಪ್ರತಿದಿನ ನೀವು 24 ದಿನನೂ ಒಂದೇ ಕೋರಿಕೆನ ಬೇಡಿಕೊಂಡು ನೀವು 24 ದಿನನೂ ಬರೀಬೋದು ಸ್ನೇಹಿತರೆ. ಒಂದೊಂದೇ ಪೇಜ್ ತೆಗೆದು ನೀವು 24 ಬಾರಿ 24 ಅಂತ ಬರೆಯೋದು, ನಿಮ್ಮ ಹೆಸರು ಬರೆಯೋದು, ಈ ರೀತಿಯಾಗಿ 24 ಡೇಸು ಮಾಡ್ಬೋದು. ಇಲ್ಲ ಅಂದರೆ ನಿಮಗೆ 24 ಅವರ್ಸಲ್ಲೂ ನಿಮಗೆ ಒಳ್ಳೆಯದಾಗತ್ತೆ. ನಿಮ್ಮ ಚಿಕ್ಕ ಕೋರಿಕೆ ಇದ್ದರೆ 24 ಅವರ್ಸಲ್ಲೇ ಒಳ್ಳೆಯದಾಗುತ್ತೆ. ಅಕಸ್ಮಾತ್ ನಿಮ್ಮ ಕೋರಿಕೆ ನೆರವೇರಲಿಲ್ಲ ಅಂದರೆ ನೀವು 24 ಡೇಸು ಪ್ರತಿ ದಿನವೂ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ರೀತಿಯಾಗಿ ಬರೀತಾ ಬನ್ನಿ. ಸ್ನಾನ ಮಾಡಿದ್ಮೇಲೆ ಮತ್ತೆ ಆ ನಂಬರ್ ಹೋಯ್ತು ಅಂದರೆ ಮತ್ತೆ ಬರ್ಕೊತ ಬನ್ನಿ. ಖಂಡಿತ varahi Devi ನಿಮಗೆ ಒಳ್ಳೇದು ಮಾಡ್ತಾಳೆ. varahi Devi ಎಲ್ಲರಿಗೂ ಒಳ್ಳೇದು ಮಾಡಲಿ, ಅವರವರ ಆಸೆಗಳನ್ನು ನೆರವೇರಿಸಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.